धार्मिक संघ के लिए इसीलिए तमाम हजरात जल्दी से जल्दी इधर आ जाइए।
أعوذ بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. يا حبيب سلام عليك صلوات الله आपका तशरीफ लाना वक्त भी कितना सुहाना जगमगा उठा ज़माना हुर गाती थी तराना या नबी जान कर काफी सहारा ले लिया है दर तुम्हारा खल्क के वारिस खुदारा लो सलाम आका हमारा।
ಸ್ವಾಮೀಜಿಯವ್ರ ಕಡೆಯಿಂದ ಸಾಹೇಬರಿಗೆ ಒಂದು ಧನ್ಯವಾದ.
ಎಲ್ಲರೂ ಕೇಳ್ತಾರ, ಹಿಂದೂಸ್ತಾನ್ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಭಾರತ್ ಅಂದ್ರೆ ಏನು? ಇದು ನೋಡಿದಂದ್ರೆ ಇದೇ ಭಾರತ್, ಇದೇ ಹಿಂದೂಸ್ತಾನ್, ಇದೇ ಮೆಸೇಜ್ ನಮ್ಮ ಖಾಜಾ ಗರೀಬ್ ನವಾಜ್ ಕೊಟ್ಟಿದ್ರು. ಯಾಕಂದ್ರೆ ಯಾವಾಗ ನಮ್ಮ ಬಾಬಾ ಅವರು ಖಾಜಾ ಗರೀಬ್ ನವಾಜ್ 800 ವರ್ಷ ಮೊದಲು ಬಂದಿದ್ರು, ಇಲ್ಲಿ ಅದೇ ಒಂದೇ ಮಾತು ಹೇಳಿದ್ರು, ಒಂದೇ ಪರಮಾತ್ಮ ಅಂತ. ಹಂಗೆ ಬಾಬಾರ ಕಡೆ ನಾವು ನೋಡಿದರೆ ಅಜ್ಮೀರ್ ಒಳಗ ನಮ್ ಮಂದಿ ಮುಂದ್ ಜಾಸ್ತಿ ನಿಮ್ ಮಂದಿ ಬರ್ತಾರಲ್ಲಿ, ಅಲ್ಲೇ ಬಹಳ ಬಗ್ಗೆ ಪ್ರೀತಿ ಮಾಡ್ತಾರ. ನಾವು ನೀವು ಹಂಗೆ ನಡ್ಕೋತ ಹೋಗೋದು ಒಂದು ಇದು. ಎಲ್ಲರೂ ಕೇಳ್ತಾರ, ಹಿಂದೂಸ್ತಾನ್ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಭಾರತ್ ಅಂದ್ರೆ ಏನು, ಇದು ನೋಡಿದಂದ್ರೆ ಇದೇ ಭಾರತ್, ಇದೇ ಹಿಂದೂಸ್ತಾನ್. ಇದೇ ಮೆಸೇಜ್ ನಮ್ಮ ಖಾಜಾ ಗರೀಬ್ ನವಾಜ್ ಕೊಟ್ಟಿದ್ರು. ಯಾಕಂದ್ರೆ ಯಾವಾಗ ನಮ್ಮ ಬಾಬಾ ಅವರು ಖಾಜಾ ಗರೀಬ್ ನವಾಜ್ 800 ವರ್ಷ ಮೊದಲು ಬಂದಿದ್ರು, ಇಲ್ಲಿ ಅದೇ ಒಂದೇ ಮಾತು ಹೇಳಿದ್ರು, ಒಂದೇ ಪರಮಾತ್ಮ ಅಂತ. ಹಂಗೆ ಬಾಬಾರ ಕಡೆ ನಾವು ನೋಡಿದರೆ ಅಜ್ಮೀರ್ ಒಳಗ ನಮ್ಮ ಮಂದಿ ಮುಂದೆ ಜಾಸ್ತಿ ನಿಮ್ಮ ಮಂದಿ ಬರ್ತಾರಲ್ಲಿ, ಅಲ್ಲೇ ಭಾಳ ಬಗ್ರಿಗೆ ಪ್ರೀತಿ ಮಾಡ್ತಾರೆ. ನಾವು ನೀವು ಹಂಗೆ ನಡ್ಕೋತ ಹೋಗೋದು ಒಂದು ಇದು ಆಭ್ಯಾಸ ಮಾಡ್ತೇನೆ. ಎಲ್ಲರಿಗ ಬಾಬಾ ಖಾಜಾ ಗರೀಬ್ ನವಾಜ್ದು ಛಟ್ಟಿ ಶರೀಫ್ ಮುಬಾರಕ್ ಅಂತ ಹೇಳ್ತೇನೆ.
ಈ ನಾಡಿಗೆ ಕೊಡುತ್ತಿರುವಂಥ ಸಂದೇಶವನ್ನ ನಾಡಿನ ಜನರು ಪಾಲಿಸಿಕೊಂಡು ಹೋದರೆ ಈ ನಾಡು ಸುಭದ್ರವಾಗಿ ಮುನ್ನಡೆತದ ಅನ್ನುವಂಥ ಮಾತನ್ನು ಒಂದು ಕಡೆ ಬರೀತಾರೆ. ಯಾಕೆ ಈ ಮಾತುಗಳನ್ನ ನಾನು ಹೇಳಾಕತ್ತೀನಿ ಅಂದ್ರ, ನಾನು ಹಿಂದೂ ಧರ್ಮದ ಒಬ್ಬ swamy, ಇಸ್ಲಾಂ ಧರ್ಮದ ಗುರುಗಳು. ನಾವು ಯಾವಾಗಲೂ ಕೂಡ ಅನ್ಯೋನ್ಯವಾಗಿ ಗುರುಗಳು ಬಂದಾಗ ನೋಡ್ರಿ, ನಮ್ಮನ್ನು ಬಹಳ ಪ್ರೀತಿಯಿಂದ ಮಾತನಾಡಿಸಿದ್ರು. ಅವರಲ್ಲಿ ನಾನು ಒಬ್ಬ ಇಸ್ಲಾಂ ಧರ್ಮದ ಗುರುಗಳು ಅನ್ನುವುದಕ್ಕಿಂತ ಹೆಚ್ಚಾಗಿ ಸಮಾಜದ ಒಬ್ಬ ಗುರುಗಳು ಅನ್ನುವಂಥ ಒಂದು ದೊಡ್ಡದಾಗಿರುವಂಥ ಬಾಂಧವ್ಯ ಅವರೊಳಗೆ ನನಗೆ ಕಾಣ್ತೆ. ಇಂಥ ಗುರುಗಳನ್ನ ಈ ಗ್ರಾಮ ಇಲ್ಲಿ ಯೋಗಾಪುರ ಕಾಲೋನಿ ಪಡೆದೈತಲ್ಲ, ಬಹಳ ಹೆಮ್ಮೆ ಅಂತ ನನಗೆ ಅನಿಸ್ತದ. ಈ ಮತ್ತೆ ಈ ದರ್ಗಾವನ್ನ ನೋಡಿದ್ರ ಬಹಳ ದರ್ಗಾಗಳು ಬಹಳ ಇನ್ನೂ ಈ ದರ್ಗಾವನ್ನ ನೋಡಿದ್ರೆ ಬಹಳ ದೊಡ್ಡದಾಗಿರುವಂತ ದರ್ಗಾ ಇದು. ಅದಕ್ಕಾಗಿ ಯೋಗಾಪುರ ಕಾಲೋನಿ ಒಳಗ ನಮ್ಮ ಹಿಂದೂ ಧರ್ಮದ ಒಂದಿಷ್ಟು ಗುಡಿಗಳು, ಮಠಗಳು ಮತ್ತು ಈ ದರ್ಗಾ ಎರಡೂ ಅನ್ಯೋನ್ಯ ಭಾವದಿಂದ ಈ ನಾಡಿಗೆ ಒಂದು ಸಂದೇಶವನ್ನು ಯಾವಾಗಲೂ ಕೂಡ ಕೊಡ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮ್ಮ ಕೋಲಾರದೊಳಗ ಒಂದು ಭಾವೈಕ್ಯತೆ ಸಮಾವೇಶವನ್ನ ಮಾಡ್ತಾರೆ. ಇವರು ನಿಮ್ಮ ತಂದೆಯವರು ಕೋಲಾರಕ್ಕೆ ಬಂದಿದ್ರು. ಇವ್ರ ತಂದೆಯವರು ಕೋಲಾರಕ್ಕೆ ಬಂದಿದ್ರು. ಅವರು ಬಹಳ ಅದ್ಭುತವಾಗಿರುವಂತ ಭಾವೈಕ್ಯತೆ ಮಾತುಗಳನ್ನ ಅವ್ರು ಆಡಿದ್ರು. ನಾವು ಬೇರೆ ಬೇರೆ ಕಾಣಕತ್ತೀವಿ, ಇಸ್ಲಾಂ ಧರ್ಮದವರು ಬೇರೆ ಗುರುಗಳಂತ ಪೂಜಿಸ್ಬೋದು, ನಾವು ಬೇರೆ ಗುರುಗಳಂತ ಪೂಜಿಸ್ಬೋದು. ಆದ್ರ ಹಲವು ನಾಮಗಳಿರ್ಬೋದು, ದೇವನೊಬ್ಬನೇ ಅನ್ನುವಂಥ ಮಾತನ್ನ ಅವ್ರು ಯಾವಾಗ್ಲೂ ಕೂಡ ಹೇಳ್ತಿದ್ರು ಅಲ್ಲಿ. ಅದಕ್ಕಾಗಿ ನಾವು ಯಾವಾಗ್ಲೂ ಕೂಡ ದೇವನೊಬ್ಬನಾಗಿ ಸಮಾಜದೊಳಗೆ ನಾವೆಲ್ಲರೂ ಕೂಡ ಭಾರತೀಯರು ಅನ್ನುವಂಥ ಭಾವವನ್ನ ನಮ್ಮೊಳಗೆ ಇಟ್ಟುಕೊಂಡಾಗ ನಾವೆಲ್ಲರೂ ಕೂಡ ಇಲ್ಲಿ ಭಾಗಿಯಾಗಿದ್ದಕ್ಕೂ ಇದಕ್ಕೆ ಸಲ್ಲಿಸುವಂತ ಗೌರವಕ್ಕೂ ನಾವೆಲ್ಲರೂ ಕೂಡ ಭಾಗಿಯಾಗಿರ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ನೋಡಿದಂಗ ಬಹಳ ಜನ ಇಸ್ಲಾಂ ಧರ್ಮದವರು ಪ್ರೀತಿಸುವಂತ ಇಸ್ಲಾಂ ಧರ್ಮದವ್ರನ್ನ ಬಹಳ ಜನ ನೋಡೀನಿ. ಆದ್ರ ಒಂದಿಷ್ಟು ಫೇಸ್ಬುಕ್ದೊಳಗೆ, ಇನ್ಸ್ಟಾಗ್ರಾಮ್ದೊಳಗೆ ಹರಿದಾಡ್ತಾವ. ಅವರು ರಾಜಕೀಯದೊಳಗ ಮಾಡುವಂತ ಮಾತುಗಳು ನಮ್ಮೊಳಗ ಒಂದಿಷ್ಟು ಭಿನ್ನಾಭಿಪ್ರಾಯಗಳನ್ನು ಹುಟ್ಟಿಸ್ತಾರ. ಅವು ಯಾವಾಗ್ಲೂ ಕೂಡ ನಮ್ಮ ಕಿವಿಯೊಳಗೆ ಹಾಕೋಬಾರ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೇವಲ ಒಂದು ಹಿಂದೂ ಧರ್ಮ, ಮುಸ್ಲಿಂ ಧರ್ಮ ಅಷ್ಟೇ ಅಲ್ಲ, ದೇವರೊಬ್ಬನೇ, ಆ ದೇವರಿಗೆ ಸಲ್ಲಿಸುವಂತ ಗೌರವ ಯಾವಾಗ್ಲೂ ಕೂಡ ದೊಡ್ಡದಾಗಿರ್ಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಗುರುಗಳ ಪ್ರೀತಿ ವಿಶ್ವಾಸ, ನಾವು ಕೂಡ ಬಹಳ ಸಣ್ಣವ್ರಿ, ನಿಮ್ಮಂತ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಕೂಡ ನಮ್ಮ ಮೇಲೆ ಇರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡ್ತೇನೆ.